ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ ಇನ್ನೂ ಯಾರೂ ಮಾಡಿಸಿಲ್ಲ ಅಂಥವರಿಗೆ ಮತ್ತೆ ಅವಕಾಶ ಮಾಡಿಕೊಟ್ಟಿದೆ. ಇನ್ನೂ ಯಾರು ಅರ್ಜಿನ ಸಲ್ಲಿಸಿಲ್ಲ ಅಂಥವರು ಮತ್ತೆ ಅರ್ಜಿನ ಸಲ್ಲಿಸಬಹುದು. ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ ಮೂಲಕ ನಿಮ್ಮ ಬೆಳೆ ಒಂದು ವಿಮೆ ಮಾಡಿಸ್ಕೊಳ್ಬೋದು. ನಿಮ್ಮ ಬೆಳೆ ವಿಮೆ ಮಾಡಿಸಿಕೊಳ್ಳೋಕೆ ಮತ್ತೆ ಅವಕಾಶ ನೀಡಲಾಗಿದೆ. ಇದು ಸ್ವಲ್ಪ ದಿನ ದಿನ ಮಾತ್ರ ಅವಕಾಶ ಇದೆ. ಈ ದಿನಾಂಕ ಕೂಡ ನಾನು ತಿಳಿಸಿಕೊಡ್ತೀನಿ. ತಿಳಿಸಿಕೊಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತಲೇ ಕೇಳ್ಕೊಳ್ತೇನೆ. ನೋಡಿ, ಇಲ್ಲಿ ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ ಹದಿನಾರನೇ ತಾರೀಕಿಗೆ ಮುಕ್ತಾಯವಾಗಿತ್ತು. ಇದು ಮತ್ತೆ ಮುಂದೂಡಲಾಗಿದೆ, ದಿನಾಂಕ ಮತ್ತೆ ಮುಂದೆ ಹಾಕಿದ್ದಾರೆ. ಈ ದಿನಾಂಕದೊಳಗಡೆ ಮತ್ತೆ ನೀವು ಏನಾದರೂ ಅರ್ಜಿನ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈ ದಿನಾಂಕದೊಳಗಡೆ ನೀವು ಅರ್ಜಿನ ಸಲ್ಲಿಸಿ ಇದರ ಒಂದು ಉಪಯೋಗ ಪಡೆದುಕೊಳ್ಳಿ. ನಿಮ್ಮ ಯಾವುದೇ ಬೆಳೆ ಇರ್ಬೋದು, ಯಾವುದೇ ಬೆಳೆ ಆದರೂ ಕೂಡ ನೀವು ಮತ್ತೆ ಬೆಳೆ ವಿಮೆ ನೀವು ಮಾಡಿಸ್ಕೊಳ್ಬೋದು. ಯಾವುದೇ ಬೆಳೆಗೆ ಆದ್ರೂ ಕೂಡ ನೀವು ವಿಮೆ ಮಾಡಿಸಿಕೊಳ್ಬೋದು. ಈ ಬೆಳೆ ಹಲವಾರು ವಿಡಿಯೋಗಳು, ಬೆಳೆ ವಿಮೆ ವಿಡಿಯೋಗಳು ನಾವು ಮಾಡಿದ್ದೇವೆ. ಅದರ ಬಗ್ಗೆ ಇನ್ಫಾರ್ಮೇಷನ್ ನಾವು ತಿಳಿಸಿಕೊಟ್ಟಿದ್ದೇವೆ. ಈ ವಿಡಿಯೋದಲ್ಲಿ ನಿಮಗೆ ದಿನಾಂಕ ಮುಂದೆ ಹಾಕಿರುವಂಥ ಒಂದು ವಿಷಯ ತಿಳಿಯಿತು, ಅದಕ್ಕಾಗಿ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಒಂದು ಆಗಸ್ಟ್ ಮೂವತ್ತೊಂದರನೇ ತಾರೀಕು ಒಳಗಡೆ ನೀವು ಈ ಒಂದು ವಿಮೆ ಮಾಡಿಸ್ಕೊಳ್ಬೋದು, ಮತ್ತೆ ಅವಕಾಶ ಇದೆ. ಈ ದಿನಾಂಕ ಮುಗಿದ್ರೆ ಮತ್ತೆ ನಿಮಗೆ ದಿನಾಂಕ ನೀಡೋದು ಡೌಟು, ಅದಕ್ಕಾಗಿ ಈ ದಿನಾಂಕದೊಳಗಡೆ ನೀವು ಮತ್ತೆ ವಿಮೆನ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.